ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಮಲೀನವಾಗಿದ್ದ ವಾರ್ಡ್ ಪ್ರಾಧ್ಯಾಪಕರ ಸೇವಾ ಕಾರ್ಯದಿಂದ ಸ್ವಚ್ಛಗೊಂಡಂತಹ ಪರಿಸರ. ಸ್ವಚ್ಛತೆಯ ಜೊತೆ ಪರಿಸರ ರಕ್ಷಣೆಯ ಜಾಗೃತಿ ಮೂಡಿಸ್ತಾ ಇರುವ ಪ್ರಾಧ್ಯಾಪಕರ ಸ್ವಚ್ಛತಾ ಕಾರ್ಯಕ್ಕೆ ಮನೆ ಮಂದಿ, ಕುಟುಂಬಿಕರ ಸಾಥ್.
ಹೌದು, ಸ್ವಚ್ಛ ಪರಿಸರದಿಂದಲೇ ಆರೋಗ್ಯ ಎಂಬ ಮಾತೇ ಇದೆ. ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಂಡ್ರೆ ಸಾಂಕ್ರಾಮಿಕ ರೋಗಗಳನ್ನು ದೂರ ಇಡಬಹುದು. ಆದರೆ Udupi ಯ 80 ಬಡಗಬೆಟ್ಟು ವಾರ್ಡ್ ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿತ್ತು. ಕಸದಿಂದಲೇ ತುಂಬಿ ನೆರೆಯ ಪರಿಸರವಾಸಿಗಳಿಗೆ ಅನಾರೋಗ್ಯ ಭೀತಿ ಮೂಡಿಸಿದ್ದ ವಾರ್ಡ್ ಇದೀಗ ಪ್ರಾಧ್ಯಾಪಕರೊಬ್ಬರ ನಿಸ್ವಾರ್ಥ ಸೇವೆಯಿಂದ ಕಸದಿಂದ ಮುಕ್ತವಾಗಿದ್ದು ಎಲ್ಲೆಡೆಯಿಂದ ಶ್ಲಾಘನೆ ವ್ಯಕ್ತವಾಗುತ್ತಿದೆ. ಪರ್ಕಳ ಸಮೀಪದ ಆಲಂಬಿ ಎಂಬಲ್ಲಿನ ಡಾಕ್ಟರ್ ಸತೀಶ್ ನಾಯಕ್ ಅವರು ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿದ್ರೂ ಪರಿಸರ ಪ್ರೇಮಿ ಕೂಡ ಹೌದು. ಇದರ ಜೊತೆಗೆ ರಜಾ ದಿನಗಳಲ್ಲಿ ಮನೆಯ ಸುತ್ತಮುತ್ತ ಹಾಗೂ ನದಿ, ಕಡಲು ಸೇರಿದಂತೆ ಅನೇಕ ಕಡೆಗಳಲ್ಲಿ ಸ್ವಚ್ಛತೆಯ ಕಾರ್ಯದ ಮೂಲಕವೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆರಂಭದಲ್ಲಿ ಒಬ್ಬನೇ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ರೂ ಸದ್ಯ ಕುಟುಂಬದವರ ಬೆಂಬಲ ಕೂಡ ಲಭಿಸುತ್ತಿದೆ ಎಂದು ಸತೀಶ್ ಅವರು ತಿಳಿಸಿದ್ದಾರೆ.
ಸ್ವಚ್ಛ ಭಾರತ ಎನ್ನುವ ಒಂದು ವಿಷಯದಲ್ಲಿ ತುಂಬ ಆಸಕ್ತಿ ಚಿಕ್ಕಂದಿನಿಂದಲೂ. ಈ ಪ್ರಧಾನಮಂತ್ರಿಯವರು ಸ್ವಚ್ಛ ಭಾರತ ಯೋಜನೆಯನ್ನು ತರುವ ಮೊದಲೇ ನಾನು ಶಾಲೆಗೆ ಹೋಗುವ ದಿನಗಳಿಂದಲೂ ನನಗೊಂದು ಸ್ವಚ್ಛತೆಯ ಬಗ್ಗೆ ಒಂದು ತುಂಬ ಆಸಕ್ತಿ. ಇತ್ತೀಚೆಗೆ ಬರ್ತಾ ಬರ್ತಾ ಪ್ಲ್ಯಾಸ್ಟಿಕ್ ಹೆಚ್ಚಾಗಿ ಎಲ್ಲ ಕಡೆ ಪ್ಲ್ಯಾಸ್ಟಿಕ್ ಹರಡಿ ನೆಲ, ಜಲ ಮತ್ತು ವಾತಾವರಣ ಎಲ್ಲ ಕಲುಷಿತ ಆಗ್ತಾ ಉಂಟು. ಅದಕ್ಕೆ ಪ್ಲ್ಯಾಸ್ಟಿಕ್ ಕಸ ಮತ್ತು ಬೇರೆ ಯಾವುದೇ ತರಹದ ಗಲೀಜು ಕಂಡರೆ ಆಗುವುದಿಲ್ಲ. ಅದಕ್ಕೋಸ್ಕರ ನನ್ನ ಸ್ವಯಂ ಪ್ರೇರಣೆಯಿಂದ ನಮ್ಮ ಊರಲ್ಲಿ ಸ್ವಲ್ಪ ಸ್ವಚ್ಛತೆ ಮಾಡ್ತಾ ಇದ್ದೇನೆ ನಾನು. ಮೊದಲಿಗೆ ಏನಂತ ಹೇಳಿದರೆ, ನಮ್ಮ ಈ ಊರಲ್ಲಿ ಅಲ್ಲಲ್ಲಿ ರಸ್ತೆ ಬದಿಯಲ್ಲಿ ಮತ್ತು ಕೆಲವು ಬ್ಲ್ಯಾಕ್ ಸ್ಪಾಟ್ಗಳು ಇದ್ದವು. ತುಂಬ ಥರದ ನಾನ್ ಡಿಗ್ರೇಡೇಬಲ್, ಅಂದರೆ ಇದರಲ್ಲಿ ಕರಗದ ಕಸಗಳು ಭೂಮಿಯಲ್ಲಿ ಇದ್ದವು. ಅದನ್ನೊಂದು ನಾನು ಒಬ್ಬನೇ ಸ್ವಚ್ಛ ಮಾಡ್ತಿದ್ದೆ. ಮತ್ತು ನನ್ನ ಮಗಳಿಗೆ ಆಸಕ್ತಿ ಬಂತು, ಅವಳು ಮತ್ತು ನನ್ನ ಹೆಂಡತಿ ಆಸಕ್ತಿ ಬಂತು. ತುಂಬ ಜಾಗಗಳಲ್ಲಿ ನಾವು ಸ್ವಚ್ಛತೆ ಮಾಡಿದ್ದೇವೆ. ಶುದ್ಧವಾದ ನೀರನ್ನೆಲ್ಲ ಮಲಿನ ಮಾಡಿ ಆ ಎಷ್ಟು ಕೆಜಿಗಟ್ಟಲೆ ಪ್ಲ್ಯಾಸ್ಟಿಕ್ ಸಮುದ್ರಕ್ಕೆ ಸೇರ್ತಾ ಇದೆ, ಅರಬ್ಬಿ ಸಮುದ್ರಕ್ಕೆ. ಅದು ನೋಡಲಿಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡ್ತೇವೆ ಹೇಳಿದರೆ, ನಾವೀಗ ನಾವು ಕುಟುಂಬದವರೆಲ್ಲ, ನನ್ನ ಅಣ್ಣಂದಿರು, ಅತ್ತಿಗೆಯಂದಿರು, ಹೆಂಡತಿ, ಮಗಳು, ಅದು ಸುಮಾರು ಜನ ಸೇರಿ ಪ್ರತಿ ವರ್ಷ ಒಂದು 2-3 ಸಲ ಹೋಗಿ ಸ್ವಚ್ಛಗೊಳಿಸಿ ಅಲ್ಲಿದ್ದನ್ನು ಕಸವನ್ನು ತೆಗೆದು ಮೇಲೆ ಹಾಕಿ, ಮೇಲೆ ಎತ್ತಲಿಕ್ಕೆ ತುಂಬ ಕಷ್ಟ ಉಂಟದು. ನಾವು ಬುಟ್ಟಿಯನ್ನೆಲ್ಲ ಕೆಳಗಿಳಿಸಿ ಹಾಕಿ ಮೇಲೆ ಹಾಕಿ ಪಂಚಾಯತ್ನವರಿಗೆ ಹೇಳೋದು, ಅದನ್ನು ವಿಂಗಡಣೆ ಮಾಡಿ ಕೊಡ್ತೇವೆ. ಬಾಟ್ಲಿ ಬೇರೆ, ಪ್ಲಾಸ್ಟಿಕ್ ಬೇರೆ, ಹಾಗೆಲ್ಲ ತೆಗೆದು ಪಂಚಾಯತ್ನವ್ರ ಹತ್ರ ಹೇಳಿ ಅವರು ವಾಹನ ತಂದು ತಗೊಂಡು ಹೋಗ್ತಾ ಇದ್ದಾರೆ, ಹಾಗೆ ಮಾಡ್ತಾರೆ. ಅದರ ನಂತರ ಅಷ್ಟು ಮಾಡಿದರೆ ಸಾಕಾಗೋದಿಲ್ಲ. ಈಗ ಸ್ವಚ್ಛತೆ ಅಂತ ಹೇಳಿದರೆ ನಾವು ನಮ್ಮ ಊರು ಇಷ್ಟು ಜಾಗ ಸ್ವಚ್ಛತೆ ನಾವು ಮಾಡ್ಬೋದು. ಒಂದು ಅರಿವಳಿಕೆ, ಒಂದು ತಿಳುವಳಿಕೆ ಕೊಡಬೇಕು, ಅರಿವು ಮೂಡಿಸಬೇಕು ಅನ್ನುವ ಒಂದು ಯೋಜನೆ ಮಾಡಿದೆವು. ಯಕ್ಷಗಾನ ಅಂದರೆ ತುಂಬ ಆಸಕ್ತಿ. ಯಕ್ಷಗಾನದಲ್ಲಿ ಸುಮಾರು ಒಂದು 50ರಿಂದ 100ರ ಮಧ್ಯೆ ಯಕ್ಷಗಾನದಲ್ಲಿ ಅಭಿನಯ ಮಾಡಿದ್ದೇನೆ. ಅದರಲ್ಲಿ ವಿಶೇಷ ಅಂತ ಹೇಳಿದರೆ ನಮ್ಮ ಕುಟುಂಬ ಕೌಟುಂಬಿಕ ಯಕ್ಷಗಾನ ಮಾಡಿದ್ದೇವೆ. ಶಿಕ್ಷಣ ಸಂಸ್ಥೆಯಿಂದ ನನಗೆ ತುಂಬ ಒಂದು ಇದಾಗಿದೆ, ಸಹಾಯ ಅಷ್ಟೆಲ್ಲ ಉತ್ತೇಜನ ಎಲ್ಲ ಆಗಿದೆ. 10 ಸಲ ನನಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಸಿಕ್ಕಿದೆ. ಸ್ವಚ್ಛತೆ ನಾನು ಇಲ್ಲಿ ಬಿಟ್ಟು, ಇದು ನಮ್ಮ ಬಡಗಬೆಟ್ಟು ಗ್ರಾಮ ಬಿಟ್ಟು ಎಲ್ಲಿಯಾದರೂ ಬೀಚಿಗೆ ಹೋದಾಗ, ಸಮುದ್ರ ತೀರಕ್ಕೆ ಹೋದಾಗ ಅಲ್ಲಿ ಕಸ ಕಂಡ್ರೆ ಅದನ್ನು ಹೆಕ್ಕಿ ತರಲಿಕ್ಕೆ ಆಗೋದಿಲ್ಲ, ನಮಗೆ ಎಲ್ಲಿ ಹಾಕೋದು ಗೊತ್ತಿಲ್ಲ. ಇಲ್ಲಾದ್ರೂ ಒಂದು ಕಡೆ ರಾಶಿ ಹಾಕಿ ಹರಡಿದ್ದನ್ನು ಒಂದು ಕಡೆ ಹಾಕಿ ಬರುವುದು. ಆರಂಭದಲ್ಲಿ ನಾನು ಒಬ್ಬನೇ ಇದ್ದೆ, ಯಾರಿರಲಿಲ್ಲ. ನಂತರ ನನ್ನ ಹೆಂಡತಿ, ನನ್ನ ಮಗಳು, ನಾವು ಮೂವರು. ಅದು ಮತ್ತೆ ಬೆಳೆಯಿತು. ನನ್ನ ಅಣ್ಣ, ಅಣ್ಣಂದಿರು, ಅವರ ಮಕ್ಕಳು, ನಮ್ಮ ಕುಟುಂಬ ಆಯಿತು. ಕುಟುಂಬ ಆದ ಮೇಲೆ ಮೊನ್ನೆ ಇತ್ತೀಚೆಗೆ ಇದರಲ್ಲಿ ಆಗುವಾಗ ನಮ್ಮ ಈ ಏರಿಯಾದ, ನಮ್ಮ ಆಲಂಬಿ ಪರಿಸರದ ಸುಮಾರು 25-30 ಜನ ಬಂದರು ನಮ್ಮೊಟ್ಟಿಗೆ. ನಾವು ಊರು ಸುತ್ತಿದ್ದೆವು, ಹೇಳಿದೆಲ್ಲ 70 ಮನೆಗಳಿಗೆ ಸುತ್ತಿ ಅಲ್ಲೆಲ್ಲ ಹೇಳಿದೆವು, ಹೀಗೆ ಹೀಗೆ ಮಾಡಬೇಡಿ, ಹೀಗೆ ಮಾಡಿ ಹಾಗೆ. ಆಗ ಸಾಧಾರಣ ಒಂದು ನಮ್ಮ ತಂಡ 25 ಜನರದ್ದಾಗಿತ್ತು. ಈಗ ಸದ್ಯಕ್ಕೆ ಕರೆದ್ರೆ ಬರ್ತಾರೆ ಎಲ್ಲರೂ. ನಾವು ಬದುಕಬೇಕು, ನಾವೇ ಬದುಕಬೇಕು. ನಾವು ಬದುಕಬೇಕಾದ್ರೆ ಏನು ಮಾಡಬೇಕು? ನಾವು ಬೇರೆಯವರದ್ದು ನೋಡೋದು ಬೇಡ. ಈಗ ಗಾಳಿ ಎಷ್ಟು ಕಲುಷಿತವಾಗಿದೆ, ನೀರು ಎಷ್ಟು ಕಲುಷಿತ ಆಗಿದೆ, ಮಣ್ಣು ಎಷ್ಟು ಹಾಳಾಗಿದೆ, ಇದರ ಅರಿವು ನಮಗೆ ಬಂದರೆ ಸಾಕು. ಅದು ಪ್ರತಿಯೊಬ್ಬರಲ್ಲಿ ಹೇಳುವುದಷ್ಟೇ. ಏನೇ ಕಸ ಇದ್ದರೆ ವಿಂಗಡಣೆ ಮಾಡಿ, ಅದನ್ನು ಗೊತ್ತಿಲ್ಲದಿದ್ದರೆ ಕಲಿಸುವವರಿದ್ದಾರೆ. ಪ್ಲ್ಯಾಸ್ಟಿಕನ್ನು ಸಿಕ್ಕಿ ಸಿಕ್ಕಿದಲ್ಲಿ ಬಿಸಾಡಬೇಡಿ, ಅದನ್ನು ಪಂಚಾಯತಿಗ ನಗರಸಭೆಗೆ ಕೊಡಿ, ಅದಕ್ಕೆಲ್ಲ ವ್ಯವಸ್ಥೆ ಆಗ್ತದೆ, ಪಂಚಾಯತಿಂದ ನಗರಸಭೆಯಿಂದ ತಗೊಂಡು ಹೋಗ್ತಾರೆ, ಅದನ್ನೆಲ್ಲ ಮಾಡಿ ಅಂತ ಹೇಳುದು ಸಂದೇಶ ಅಷ್ಟೇ. ಮತ್ತು ಆದಷ್ಟು ಇಂಥ ಕೆಲಸ ಮಾಡಿ.
ತನ್ನ ಸಣ್ಣ ವಯಸ್ಸಿನಿಂದಲೂ ಪರಿಸರವನ್ನು ಬೆಳೆಸಿ ಉಳಿಸಿಕೊಂಡು ಬರುವ ಕಾರ್ಯವನ್ನು ಸತೀಶ್ ಅವರು ಮಾಡುತ್ತಿದ್ದಾರೆ. ಮನೆಯ ಸುತ್ತಮುತ್ತ ಮಾವು, ಹಲಸು, ಮರಗೆಣಸು ಸೇರಿದಂತೆ ಹೂವಿನ ಗಿಡಗಳನ್ನು ನೆಟ್ಟು ಪೋಷಿಸಿಕೊಂಡು ಬಂದಿದ್ದಾರೆ. ಜೊತೆಗೆ ತಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆ ಇರಿಸುವುದಲ್ಲದೆ ಸ್ಥಳೀಯರಿಗೂ ಕೂಡ ಪರಿಸರದ ಸ್ವಚ್ಛತೆ ಹಾಗೂ ಉಳಿಸಿ ಬೆಳೆಸುವುದರ ಅರಿವನ್ನು ಸಹ ಮೂಡಿಸುತ್ತಿದ್ದಾರೆ. ಮುಖ್ಯವಾಗಿ ಸತೀಶ್ ಅವರಿಗೆ ಮನೆಯವರ ಸಹಕಾರ ಕೂಡ ಸಿಗುತ್ತಿದ್ದು, ಸಮಾಜ ಸೇವೆಯ ಆಸಕ್ತಿಯನ್ನು ಮತ್ತಷ್ಟು ಹೆಚ್ಚಿಸುವಂತೆ ಮಾಡಿದೆ. ಪತ್ನಿ, ಮಗಳು ಕೂಡ ಸದ್ಯ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು ಪರಿಸರ ರಕ್ಷಣೆಯಲ್ಲೂ ಮುಂದಾಗಿದ್ದಾರೆ.
ನಾವು ಯಾವಾಗಲೂ ಅವ್ರ ಜೊತೆ ಹೋಗ್ತೇವೆ, ಸಪೋರ್ಟ್ ಮಾಡ್ತೇವೆ. ಮೊದಲನೇದಾಗಿ ನಾವಿಲ್ಲೇ ನಮ್ಮ ಗ್ರಾಮದಲ್ಲೇ ಶುರು ಮಾಡಿರೋದು. ಇಲ್ಲಿ ಕಲ್ಲಕಟ್ಟ, ಆಮೇಲೆ ಇಲ್ಲಿ ಕುಕ್ಕುದ ಕಟ್ಟೆ ಅಂತೇಳಿ ಮಂಚಿ ಆ ಸೈಡ್ ಹೋಗಿದ್ದೆವು. ನಾನು MITಯಲ್ಲಿ ಗಣಿತಶಾಸ್ತ್ರ ವಿಭಾಗದಲ್ಲಿ ಉಪನ್ಯಾಸಕಿಯಾಗಿದ್ದೇನೆ. ನಮ್ಮ ಪರಿಸರವನ್ನು ನಾವೇ ಸ್ವಚ್ಛತೆ ಇಡದಿದ್ದರೆ ಮತ್ತಿನ್ಯಾರು ಸ್ವಚ್ಛತೆ ಇಡಲಿಕ್ಕಾಗೋದಿಲ್ಲ ಅಲ್ಲ. ಸೊ ನಾವು ಎಂತ ಇದರಲ್ಲಿ ಮುಂಜಾಗ್ರತೆಯನ್ನು ವಹಿಸ್ಕೊಳ್ಬೇಕಾಗ್ತದೆ. ಕಸ ಕಡ್ಡಿ ಹಾಕುವಾಗ ಒಂದು ಪರಿಜ್ಞಾನ ಇರಬೇಕು, ಹಾಕಬಾರ್ದು ಅಂತ ಹೇಳುವಂಥದ್ದು. ನಮ್ಮದು ಗ್ರಾಮದಲ್ಲಿ ಆ ಬೀಚಲ್ಲಿ ಮಾಡಿದ್ದೆ ಒಂದು ಸರಿ, ತಿಮ್ಮಕ್ಕ ಪಾರ್ಕ್ ಹತ್ರ ಒಮ್ಮೆ. ಹಾಗೆ ಊರಲ್ಲೇ ಹೆಚ್ಚಾಗಿ ಮಾಡೋದು ನಾವು. ನಾವೀಗ ಬೇರೆ ಕಡೆ ಕಸ ಹಾಕುವುದಕ್ಕಿಂತ ಮೊದಲು ಈಗ ನಮ್ಮ ಮನೆಗೆ ನಾವು ಕಸ ಹಾಕ್ತೇವೆ, ಇಲ್ಲಿ ಬಂದು ಕಸದ ಗೊಚ್ಚೆಯನ್ನು ನಾವು ನಮ್ಮ ಮನೆ ಬಾಗಿಲೆದುರು ಹಾಕೋದಿಲ್ಲ. ಹಾಗೆ ನಾವು ಯಾವುದು ತೋಡುಗಳು ಅಥವಾ ಮಾರ್ಗದ ಬದಿ ಹಾಕುವಾಗ ನಮಗೆ ಒಂದು ಸ್ವಲ್ಪ ಪರಿಜ್ಞಾನ ಇರಬೇಕು. ಇದು ಎಲ್ಲ ನಮ್ಮ ದೇಶವೇ ನಮ್ಮದು, ಗ್ರಾಮ ನಮ್ಮದು ಅಂತ ಹೇಳುವ ಪರಿಕಲ್ಪನೆ ನಮ್ಮಲ್ಲಿದ್ದರೆ ಚೆನ್ನಾಗಿರ್ತದೆ. ಎಲ್ಲರೂ ನಮ್ಮ ಎಲ್ಲ ಈ ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಿದರೆ ಖಂಡಿತವಾಗಿಯೂ ಸಾರ್ವಜನಿಕರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ನನ್ನ ಭಾವನೆ.
ಪರಿಸರ ಸ್ವಚ್ಛ ಇರಿಸುವುದು ಮಾತ್ರವಲ್ಲದೆ ಜನರಲ್ಲಿ ಇದರ ಬಗ್ಗೆ ಸತೀಶ್ ಅವರು ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ತೊಡಗಿರುವುದು ಶ್ಲಾಘನೀಯ. ಜೊತೆಗೆ ಪರಿಸರ ರಕ್ಷಣೆಯಲ್ಲೂ ನಡೆಸುತ್ತಿರುವ ಕಾರ್ಯ ಎಲ್ಲರಿಗೂ ಮಾದರಿ. Aditya Aithal, Udupi, Daijiworld 24/7.